ನೋಡ್ರಿ, ಶಾರ್ಟ್ಕಟ್ ಶಾರ್ಟ್ಕಟ್ ಅಂತ ಬಂದ್ರೆ ಎಷ್ಟು ಕಷ್ಟಪಡ್ಬೇಕು ನೋಡ್ರಿ ಇಲ್ಲಿ. ಮೇನ್ ರೋಡ್ ಬೇಕಂದ್ರೆ ಆರಾಮ ಬರ್ತೀರಿ, ಶಾರ್ಟ್ಕಟ್ ಅಂತ ಬಂದ್ರೆ ನೋಡ್ರಿ ಹೆಂಗದ ಅಪ್ಪ, ಭಾಳ ಅಂದ್ರೆ ಭಾಳ ಕಷ್ಟಪಡ್ಬೇಕು. ನೋಡ್ರಿ, ಅವು ಸಾಕಾಗಿ ಆ ಜೋಲಿ ಹೊಡೆದ್ರು ಬಿಡ್ತಾ ಇಲ್ಲ. ಬಾಲ ಹಿಂಡಿ ಹಿಂಡಿ ಹೆಂಗೆ ಇದು ಮಾಡಕತ್ತಾರ ನೋಡ್ರಿ. ನೋಡ್ರಿ ಎಷ್ಟು ಲಗೇಜ್ ಹಾಕ್ಯಾರ ನೋಡ್ರಿ ಇಲ್ಲಿಗ. ಅದು ನೋಡ್ಗ ಒಂದ್ ಕಡೆ ಅದು ಜೋಲಿ ಆಗಿ ಹೋಗುತ್ತೆ.
हर हर महादेव, महादेव, हर हर महादेव।
ಮಹಾದೇವ್.
जय श्री राम, जय श्री राम।
ನೋಡ್ರಿ ಇಲ್ಲಿಗ, ನೋಡ್ರಿ ನೋಡ್ರಿ ಎಷ್ಟು ಸ್ಟ್ರಗಲ್ ಮಾಡ್ತಾ ಇದಾವೆ. ಇವರಿಗೆ ಪಾಪ ಅಂತ ಅನಿಸ್ತೈತೆ ಇಲ್ಲ ನನಗೆ ಅದೊಂದು ಗೊತ್ತಾಗಲ್ದು. ದೇವ್ರಿಗೆ ಕಳ್ಳರ ಕೊಟ್ಟನಿಲ್ಲ ಅಂತ, ಮಾನವೀಯತೆ ರೈತಿಲ್ಲ ಅಂತ ಇವರಿಗೆ. ಸ್ನೇಹಿತರೆ, 10 ಕಿಲೋಮೀಟ್ರ್ ಬಂದಿದ್ವಿ, ಇನ್ನು 10 ಕಿಲೋಮೀಟ್ರ್ ಹೋಗ್ಬೇಕು. ಇವಾಗ ನಿಮಗೆ ಏನಪ್ಪ ಅಂದ್ರೆ ಇವಾಗ ಟೈಮ್ 5 ಗಂಟೆ ಆಗೈತೆ, ಫುಲ್ ಬೆಳಕಾಗೈತೆ. ನಮ್ಮ ಊರಾಗ ಏನೋ 7 ಗಂಟೆ 8 ಗಂಟೆ ಆದ್ರೆ ಅಷ್ಟು ಬೆಳಕಾಗತ್ತೆ, ಅಷ್ಟು ಬೆಳಕಾಗೈತೆ. ಇಲ್ಲಿ ನಿಮಗೆ ಲೈಟಾಗಿ ಒಂದು ವ್ಯೂ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಅಲ್ಲಿ ನೋಡ್ರಿ ಫುಲ್ಲೆಲ್ಲ ಸ್ನೋ ಇದೆ. ಇಲ್ಲಿ ನೋಡ್ರಿ ಹಂಗೈತಿ ವ್ಯೂ. ನಾವು ನೈಟ್ ನಮ್ಗೆ ಬರ್ಬೇಕಾದ್ರೆ ಏನು ಒಟ್ಟು ನಾವು ಸ್ವಲ್ಪ ಡಿಫ್ರೆನ್ಸ್ ಗೊತ್ತಾಗಿಲ್ಲ, ಈ ಥರ ಎಲ್ಲಿ ಹೋಗ್ತಿದ್ವಿ ಅಂತಂದ. ಏನಪ್ಪ ಅಂದ್ರೆ ದಾರ್ಯಾಗ ಮಾತ್ರ ಬರೀ ಲೈಟ್ ಹಾಕಿದ್ರು, ಅವಾಗ ಅಲ್ಲೇ ಹೊಂಟಿದ್ವಿ ನಾವು. ನಮ್ಗೆ ಇಷ್ಟೊಂದು ಒಂದು ನೋಡಿ ಒಂದು ಇದ್ರಾಗ ಹೊಂಟಿವಿ ಅಂತ ನಮಗೇನೋ ಅನಿಸ್ಲೇ ಇಲ್ಲ. ಇವಾಗ ಫೀಲ್ ಆಗ್ತಾ ಇದೀವಿ ವಾವ್ ಅಂತ. ಮುಂದೇನಪ್ಪ ಅಂದ್ರೆ ಇಲ್ಲೆಲ್ಲ ಕುದುರೆಗಳಿಗೆ ಅವ್ರು ಇಲ್ಲೇನು ಅಂಗಡಿಗಳು ಇಟ್ಕೊಂಡಾರ, ಅವೆಲ್ಲ ಮಾಲೆಲ್ಲ ಆ ಕುದುರೆ ಮೇಲೆ ಹೋಯ್ತಾರ ನೋಡ್ರಿ ಇಲ್ಲಿ.
ಇನ್ನೊಂದೇನಪ್ಪ ಅಂದ್ರೆ ನಮ್ಮ ಭಕ್ತಿ, ನಾವು ಸ್ವಂತ ನಡ್ಕೊಂಡು ಹೋಗ್ಬೇಕು. ಇನ್ನೊಂದು ಯಾವುದೋ ಪ್ರಾಣಿ ಮ್ಯಾಗ ನಾವು ಭಾರ ಹಾಕ್ಬಾರ್ದು. ನಮ್ಗೆ ಎಷ್ಟಾಗುತ್ತೆ ಅಷ್ಟು ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ಭಕ್ತಿ ಏನೈತೆ ಅಂದ್ರೆ ನಾವೇ ನಡ್ಕೊಂಡು ಹೋಗ್ಬೇಕು. ಇಲ್ಲ ಬರೋಕೆ ಹೋಗ್ಬಾರ್ದು. ನೋಡಿ ಆ ಒಂದು ಮೂಕ ಪ್ರಾಣಿಗಳ ಮೇಲೆ ಕೂರ್ಸ್ಕೊಂಡು ಹೆಂಗೆ ಹೊಂಟ್ರವ್ರು. ರೋಡ್ ನೋಡ್ರಿ ನಿಮ್ಗೆ ಹೆಂಗೆ ಅದಾವ ಇಲ್ಲಿ. ಕಾಲು ಜರ್ದು ಏನೋ ಬಿದ್ದು ಅಂದ್ರೆ ಕುದುರೆಗಳು ಅವು ಗತಿಗಳು ಏನಾಗ್ಬಾರ್ದು ನೋಡ್ರಿ ಹೆಂಗದ ರೋಡ್ಗಳು. ಮನುಷ್ಯರ ನಡೆಯಕ್ಕೆ ಭಾಳ ಕಷ್ಟ ಆಗೋತೈತಿ. ಅಂತರ್ದಾಗ ಕುದುರೆ ಮ್ಯಾಗ ಹೊಂಟ್ರ ಅದು ಹೆಂಗೆ ಗೌರ್ಮೆಂಟ್ ಪರ್ಮಿಷನ್ ಕೊಡ್ತಾ ಏನೋ ಗೊತ್ತಿಲ್ಲ. ಅದ್ರ ಮ್ಯಾಗ ಹತ್ತುವರೆಗೆ ಅವ್ರಿಗೆ ಕರುಳಾದ್ರೂ ಚುರುಕ್ ಅಂತೈತಿಲ್ಲ ಗೊತ್ತಿಲ್ಲ ನಮಗೆ. ಯಾಕಂದ್ರೆ ನಾವು ಇಲ್ಲಿ ನೋಡೋರಿಗೆ ನಮಗೆ ಭಾಳ ಅಂದ್ರೆ ಭಾಳ ಬೇಜಾರಾಗೋತೈತಿ. ಏನಂದ್ರೆ ಏನಪ್ಪ ಇವರು ಒಂದು ಮೂಕ ಪ್ರಾಣಿ ಇಷ್ಟೊಂದು ಹಿಂಸೆ ಕೊಡ್ತಾರಂತ ನಮಗೆ ಒಂಥರ ಕರುಳು ಚುರುಕ್ ಅಂತ ನೋಡೋರಿಗೆ. ಅದ್ರ ಮ್ಯಾಗ ಕುತ್ಕೊಂಡು ಹೋಗೋರಿಗೆ ಅದು ಯಾವ ಥರ ಒಂದು ಖುಷಿ ಸಿಗುತ್ತೋ ಏನೋ ಗೊತ್ತಿಲ್ಲ. ಅದೇನೋ ಹೆಲಿಕಾಪ್ಟ್ರ್ ಅಂತೆಲ್ಲ ಅದಾವಂತೆ, ನೀವು ಅಷ್ಟು ಹೋಗೋ ಇದ್ರೆ ಹೆಲಿಕಾಪ್ಟರ್ನಾಗ ಹೋಗ್ಬಿಡ್ರಿ. ಆದರೆ ಈ ಥರ ಕುದುರೆ ಮೇಲೆ ಅವೆಲ್ಲ ಹೋಗಿ ಆ ಮೂಕ ಪ್ರಾಣಿಗಳನ್ನ ಸಾಯ್ಸಕ್ಕೆ ಹೋಗ್ಬೇಡ್ರಿ. ಟ್ರೆಕ್ಕಿಂಗ್ ಮಾಡ್ಬೇಕು ಸ್ನೇಹಿತರೆ, ಏನಾದ್ರು ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಒಂದು ವಾಟರ್ ಫಾಲ್ಸ್ ಸಿಕ್ತು. ವಾಟರ್ ಫಾಲ್ಸ್ ತೋರಿಸಿ ನೋಡಿ ಹೆಂಗೈತೆ ಅಂತ. ನೋಡ್ರಿ ಎಷ್ಟು ಮಸ್ತ್ ಐತಲ್ಲ ವಾಟರ್ ಫಾಲ್ಸು. ಇನ್ನೇನಪ್ಪ ಅಂದ್ರೆ ನಾವು ನೈಟ್ ಬರ್ಬೇಕಾದ್ರೆ ನಿಮ್ಗೆ ಇದು ಯಾವುದು ಗೊತ್ತಾಗಿಲ್ಲ. ಏನಂದರೆ ಏನು ರೋಡ್ ಇದೆ ನೋಡ್ರಿ, ರೋಡಿಗೆ ಮಾತ್ರ ಲೈಟ್ ಹಾಕ್ಯಾರ. ಆ ಲೈಟ್ ಒಂದು ಬೆಳಕಲ್ಲಿ ಅಷ್ಟೇ ಬಂದು ನಾವು ಈ ಸುತ್ತಮುತ್ತ ಇಷ್ಟೊಂದು ನೇಚರ್ ಐತೆ ಅಂದ್ರೆ ನಮಗೆ ಒಂದು ಕಲ್ಪನೆ ಮಾಡಿದ ಎಷ್ಟೊಂದು ಇದಿರುತ್ತಂತ. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಗೆ ಅದು ಫೀಲ್ ಆಗಿಲ್ಲ ಆ ಟೈಮಲ್ಲಿ, ನೈಟ್ ಟೈಮಲ್ಲಿ ಬರ್ಬೇಕಾದ್ರೆ. ನೋಡ್ರಿ ಹೆಂಗಿದೆ ಇವಾಗ ನೇಚರ್ ತೋರಿಸ್ತೀನಿ ನೋಡ್ರಿ ನಿಮಗೆ. ನನ್ನ ಕಡೆ ಫುಲ್ ಸ್ನೋ ಇರುತ್ತೆ ಎಲ್ಲ ಕಡೆ, ಅದಕ್ಕೆ ಇಷ್ಟೊಂದು ಚಳಿ ಆಗ್ತದೆ ಅನ್ಕೊಂಡೆ. ಸ್ನೋ ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕು, ಇನ್ನೂ ಮುಂದೆ ಕಾಣ್ತಾ ಇದೆ. ಇಲ್ಲೆಲ್ಲ ಫುಲ್ ಗ್ರೀನರಿ ಆಗಿದೆ ನೋಡ್ರಿ. ನಮಗೆ ನೈಟ್ ಫೀಲ್ ಆಗಿಲ್ಲ, ಆದ್ರೆ ವಾಟರ್ದೆಲ್ಲ ಸೌಂಡ್ ಬರ್ತೈತಲ್ಲ ನಮ್ಗೆ ಅನ್ಕೊಂಡಿವಿ ಇದು ರಿವರ್ದು ಅಂತ ಅನ್ಕೊಂಡಿದ್ವಿ. ಎಷ್ಟೋ ವಾಟರ್ ಫಾಲ್ಸ್ ನಾವು ನೋಡಿದೇರಂತೂ ವಾಟರ್ ಫಾಲ್ಸ್ ಹೋಗಿರ್ಬೇಕು ನಮ್ಮ ದಾರ್ಯಾಗ, ನೋಡಿದೇವ್ರ ವಾಟರ್ ಫಾಲ್ಸ್ ಹೋಗ್ಯಾವ. ಓಕೆ ಅಂದ್ರೆ ಒಳ್ಳೆ ಹೋಗಿ ನೋಡ್ಕೊಂಡು ಹೋಗೋಣ. ಒಳ್ಳೆ ಹೋಗ್ಬೇಕಾದ್ರೆ ಡೇದಾಗ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗೋಣ. ಇವಾಗ ನಾವು ನೈಟ್ ಮಾಡ್ಕೊಂಡು ಬಂದೀವಲ್ಲ, ಇನ್ಮೇಲೆ ಏನು ಕಂಡ್ರೆ ಸಿಗ್ತಾವೆ. ಯಾಕಂದ್ರೆ ಇವಾಗ ಆಲ್ಮೋಸ್ಟ್ ಬೆಳಕಾಗೋಯ್ತು. ನೈಟಲ್ಲಿ ಒಂದು 3-4 ತಾಸು ಏನೋ ಗೊತ್ತಾಗಿಲ್ಲ, ಸೌಂಡ್ ಮಾತ್ರ ಕೇಳ್ತಾ ಇತ್ತು. ನೋಡ್ರಿ ದಾರಿ ದಾರ್ಯಾಗ ವಾಟರ್ ಫಾಲ್ಸು. ಇನ್ನೊಂದು ಏನಪ್ಪ ಅಂತಂದ್ರೆ ನೀರಿನ ಬಾಟ್ಲಿ ಇಲ್ಲಿ ನಾವು ಎಷ್ಟು ಮ್ಯಾಗ ಹೋಗ್ತೀವಿ ಅಷ್ಟು ಭಾಳ ತುಟ್ಟಿ ಹಾಕವ. ನಾವು ಕೆಳಗೆ ಎಷ್ಟಪ್ಪ ಅಂದ್ರೆ 30 ರೂಪಾಯಿ ತೊಗೊಂಡ್ವಿ. ಮತ್ತು ಮ್ಯಾಗ ಬರ್ತಾ ಬರ್ತಾ 50 ರೂಪಾಯಿ ಅಂತ ಹೇಳಿದ್ರು. ನಮ್ಮ ಮುಂದೆ ಮ್ಯಾಲೆ ಹೋದ್ರೆ 100 150 ಹೇಳ್ತಾರೆ ಗೊತ್ತಿಲ್ಲ. ಏನಪ್ಪ ಅಂದ್ರೆ ಒಂದು ವಾಟರ್ ಬಾಟ್ಲ್ can ಇಟ್ಕೊಂಬರ್ರಿ, ಅಲ್ಲಿ ಅಲ್ಲೇ ನಲ್ಲಿಗಳೆಲ್ಲ ಸಿಗ್ತಾವ. ಮತ್ತು ನೀವು ವಾಟರ್ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಕೋಲ್ಡ್ ಇರ್ತಾವೆ, ಅಷ್ಟೇನಿಲ್ಲ ಫುಲ್ ಕೋಲ್ಡ್ ಇರಲ್ಲ, ಮೀಡಿಯಮ್ ಕೋಲ್ಡ್ ಇರ್ತಾವೆ, ಕುಡಿಬೋದು ಅಂತಂದ್ರೆ ಇಲ್ಲ. ನಾವು ಹಂಗೆ ಮಾಡ್ತಾ ಇದೀವಿ ಇವಾಗ. ಬರ್ರಿ ಹೋಗೋಣ.
ಸ್ನೇಹಿತರೆ, ನಾನು ನಿಮ್ ಕಾಲು ಬಿದ್ದು ಕೇಳ್ತೀನಿ, ದಯವಿಟ್ಟು ಯಾರು ಬಂದು ಆ ಥರ ಒಂದು ಕುದುರೆಗೆ ಹಿಂಸೆ ಕೊಟ್ಟು ಪಾಪ ಅಂತ ಕಟ್ಕೋಬೇಡಿ. ನೀವು ಈ ಥರ ಒಂದು ಕುದುರೆಗೆ ಹಿಂಸೆ ಕೊಟ್ಟು ನೀವು ಅಲ್ಲಿ ಹೋಗಿ ದರ್ಶನ ಪಡೆದ್ರೆ ನಿಮ್ಗೇನು ಪುಣ್ಯ ಅಂತ ಸಿಗಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಕಣ್ಮುಂದೆನೆ ಎಷ್ಟೋ ಕುದುರೆಗಳು ಬಿದ್ದೋದು, ಎಷ್ಟೋ ಬಿದ್ದೋದು, ಮತ್ತೆ ಎಷ್ಟೋ ಕುದುರೆಗಳು ಕಷ್ಟಪಟ್ಟು ನಾವು ಕಣ್ಣಾರೆ ನೋಡಿದೀವಿ. ನಾನು ನಿಮ್ಗೆ ಏನ್ ಹೇಳ್ತೀನಪ್ಪ ಅಂದ್ರ, ಒಂದು ಹೆಲಿಕಾಪ್ಟರ್ ನಿಮ್ಮಿಂದ ಆಗಿಲ್ಲ ಅಂತಂದ್ರೆ, ಇಲ್ಲಾಂದ್ರೆ ಒಂದು ಪಾದಯಾತ್ರೆ ಮಾಡ್ರಿ ನಿಮ್ ಸ್ವಂತ ಶಕ್ತಿಯಿಂದ. ಒಂದು ಮೂಕ ಪ್ರಾಣಿಗಳಿಗೆ ಹಿಂಸೆ ಕೊಟ್ಟು ನೀವು ಒಂದು ಮಾನವೀಯತೆ ಇಲ್ಲದೆ, ಒಂದು ಕಳ್ಳಿಲ್ದೆ ನೋಡಿ ಎಷ್ಟೊಂದು ಕಷ್ಟಪಡ್ತಾ ಇದಾವೆ ಅಂತಂದ್ರೆ, ನಮ್ ನೋಡಿದ್ರೆ ನಮ್ಗೆ ಕರುಳು ಚುರುಕಂತ ಇದೆ. ಅದ್ರ ಮೇಲೆ ಹತ್ಕೊಂಡು ಹೋಗ್ತಾ ಇದ್ರೆ ಅದರಲ್ಲಿ ಯಂಗ್ಸ್ಟರ್ಸ್ ಅಂತೂ ಭಾಳ ಅಂದ್ರೆ ಭಾಳ ಜನ ಯಂಗ್ಸ್ಟರ್ಸ್ ಹೊಂಟ್ರ. ನಿಮ್ಮಿಂದ ಆಗಿಲ್ಲ ಅಂದ್ರೆ ಬರಕ್ ಹೋಗ್ಬೇಡ್ರಿ. ಭಾಳ ನಮ್ಗೆ ಭಾಳ ಬೇಜಾರಾಗಿದೆ, ಅದೇ ಬೇಜಾರು. ಯಾಕಂದ್ರೆ ಯಂಗ್ಸ್ಟರ್ಸ್ ಸಂಖ್ಯೆ ಕುದುರೆಲಿ ಹೋಗ್ತಾ ಇದಾರೆ ನೋಡ್ಬೋದು ನೀವು, ಎಷ್ಟೊಂದು ಯಂಗ್ಸ್ಟರ್ಸ್ ಇವರು. ಏಜ್ ಆದವ್ರು ಅಂದ್ರೆ ಏನೋ ಓಕೆ ಪರವಾಗಿಲ್ಲ, ಯಂಗ್ಸ್ಟರ್ಸ್ ಸಂಖ್ಯೆ ಕೂಡ ಒಂದು ಕುದುರೆ ಮೇಲೆ ಮಾಡ್ತಾ ಇದಾರೆ. ನಿಮ್ಮಿಂದ ಆಗಿಲ್ಲ ಅಂದ್ರೆ ಬರಕ್ ಹೋಗ್ಬೇಡ್ರಿ. ಸುಮ್ನೆ ಮೂಕ ಪ್ರಾಣಿಗೆ ಬಂದು ಒಂದು ಹಿಂಸೆ ಕೊಟ್ಟು ಆ ಒಂದು ಪಾಪ ಕಟ್ಕೊಬೇಡ್ರಿ. ನಿಮಗೆ ಅಲ್ಲಿ ಒಂದಿಷ್ಟು ಪಾಪ ಮಾಡಿ ಅಲ್ಲಿ ಹೋಗಿ ನೀವು ದೇವ್ರ ದರ್ಶನ ಮಾಡ್ರಿ, ಪುಣ್ಯ ಅಂತೂ ಜನ್ಮದಾಗಂತೂ ಸಿಗಲ್ಲ, ನಿಮ್ಗೆ ಪಾಪನೇ ಸಿಗೋದು. ಸ್ನೇಹಿತರೆ, ಉತ್ತರಾಖಂಡ ಒಂದು ಸರ್ಕಾರ ಏನ್ ಮಾಡ್ತಿದೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಆ ಕುದುರೆ ಹೋಗೋರು ಏನಾದಾರಪ್ಪ ಅಂತಂದ್ರೆ, ಈಗ ನಾವೇನ್ ಪಾದಯಾತ್ರೆ ಮಾಡ್ತೀವಿ ಅವ್ರಿಗೆ ಹೋಗಕ್ಕೆ ಒಂದು ಜಾಗನೇ ಬಿಡ್ತಾ ಇಲ್ಲ. ಫುಲ್ ಎಲ್ಲ ರೋಡ್ ಫುಲ್ ಕವರ್ ಮಾಡ್ಕೊಂಡು ಹೋಗ್ತಾ ಇದಾರೆ. ಕುದುರೆನ ಹಂಗೆ ಮೈ ಮೇಲೆಲ್ಲ ಅದು ಹತ್ಸ್ಕೊಂಡ್ ಬರ್ತಾ ಇದಾರೆ. ಅವು ನಮ್ಗೇನು ಕಾಲು ತುಳಿದು ಏನಾರು ಒಂದು ಏನಾರು ಮಾಡಿದ್ವು ಅಂದ್ರೆ ಆ ಯಾತ್ರೆ ಮಾಡೋ ಪರಿಸ್ಥಿತಿ ಏನಾಗ್ಬಾರ್ದು. ಒಂದು ಈ ಉತ್ತರಾಖಂಡ ಗೌರ್ಮೆಂಟ್ ಏನ್ ಮಾಡ್ತಾ ಇದೆ, ಮಲ್ಕೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬೇಜಾರಾಯ್ತು. ಒಂದು ವಿಷಯ ಅಂತಲ್ಲ, ಏನೊಂದು ಕೇರ ತೊಗೊತಾ ಇಲ್ಲ ಅವರು ಆರಾಮಾಗಿ. ನೋಡ್ರಿ, ರೋಡ್ ತುಂಬ ಇವರು ಹೋಗ್ತಾರ, ನಮ್ಗೆ ನಡ್ಕೊಂಡು ಹೋಗ್ರಿಗೆ ಜಾಗನೇ ಕೊಡ್ತಾ ಇಲ್ಲ ಇವರು. ಈ ಗೌರ್ಮೆಂಟ್ ಫಸ್ಟ್ ಕುದುರೆ ಒಂದು ಏನು ಫೆಸಿಲಿಟಿ ಐತಿ ಫಸ್ಟ್ ಬ್ಯಾನ್ ಮಾಡ್ರಿ. ಅವ್ರು ದುಡ್ಡು ಇದ್ದವ್ರು ಬೇಕಾದ್ರೆ ಹೆಲಿಕಾಪ್ಟರ್ ಹೋಗ್ಲಿಲ್ಲ ನಡ್ಕೊಂಡು ಹೋದಿ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಚಟ್ಟ ಒಂದು ತೊಗೊಂಡ್ರ ಏನ ಸತ್ತಾಗ ಹೆಂಗೆ ತೊಗೊಂಡೋಕಾರ ಹಂಗೆ ತೊಗೊಂಡ್ರೆ. ಏನಪ್ಪ ಅಂತಂದ್ರೆ ನನ್ನ ಕಡೆಯಿಂದ ಅಂದ್ರೆ ನಿಮ್ಮ ಕೈಲಿಂದ ಆದರೆ ನೀವು ನಡ್ಕೊಂಬರ್ರಿ, ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ರಿ ಬಯೋವಾಕು. ಇಲ್ಲಾಂದರೆ ಬರೋಕ್ಕೆ ಹೋಗ್ಬೇಡಿ. ನಿಮ್ಮ ಹತ್ರ ರೊಕ್ಕ ಹೆಚ್ಚು ಇದ್ದು ಅಂದ್ರೆ ನೀವು ಬೇಕಾದ್ರೆ ಹೆಲಿಕಾಪ್ಟರ್ನಾಗ ಹೋಗ್ರಿ. ಅದು ಬಿಟ್ಟು ಈ ಥರ ಮೂಕ ಪ್ರಾಣಿಗಳಿಗೆ ಹಿಂಸೆ ಯಾವತ್ತೂ ಕೊಡೋಕೆ ಹೋಗ್ಬೇಡಿ. ಯಾಕಂದರೆ ನಾವು ಇಲ್ಲಿ ನೋಡೋರಿಗೆ, ಲೈವ್ ನೋಡೋರಿಗೆ ನಮ್ಗೆ ಒಂಥರ ಕರುಳು ಚುರುಕಂತ ಇದೆ. ಅಷ್ಟೊಂದು ಹಿಂಸೆ ಕೊಟ್ಟು ಅವ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂದ್ರೆ ಕುದುರೆಗಳಿಗೆ ಅವಕ್ಕೆ ಸರ ಏನು ಮತ್ತೇನೋ ಕುಡ್ಸಿದಾರೆ ಅಂತ ಕಾಣುತ್ತಾ. ಅವು ಕುಡ್ಸಿ ಅವನ್ನೆಲ್ಲ ಹೊಡೆದು ಬಡ್ದು ಎಲ್ಲ ಕರ್ಕೊಂಡು ಹೊಂಟ್ರ. ಇದಂತೂ ಭಾಳ ಅಂದ್ರೆ ಭಾಳ ಪಾಪ ಇದು. ಯಾಕಪ್ಪ ಅಂತಂದ್ರೆ ನಾವು ಈಗ ಹೊಂಟಿರೋದು ಒಂದು ದೇವ್ರ ದರ್ಶನ ಮಾಡಕ್ಕೆ ಹೊಂಟಿವಿ. ದರ್ಶನ ಮಾಡಕ್ಕೆ ಹೋಗ್ಬೇಕಾದ್ರೆ ನಮ್ಮ ಏನಪ್ಪ ಅಂದ್ರೆ ನಮ್ಮ ಶ್ರಮದಿಂದ ಹೋಗ್ಬೇಕು ಹೊರತು ನಾವು ಇನ್ನೊಬ್ರು ಒಂದು ಪ್ರಾಣಿಗೆ ಆಯ್ತು, ಇನ್ನೊಬ್ಬ ಮನುಷ್ಯನಿಗೆ ಆಯ್ತು, ಯಾರಿಗೆ ನಾವು ಒಂದು ಸ್ಟ್ರೆಸ್ ಕೊಟ್ಟು ಅಂತ ಹೋಗ್ಬಾರ್ದು. ಅದು ಹೋದ್ರೆ ನಮ್ಗೆ ಅದು ದರ್ಶನ ಅಂತ ಸಿಗಲ್ಲ, ಅದು ಸಿಗಲ್ಲ ಅಂತ ನನ್ನ ಒಂದು ಭಾವನೆ. ನೀವು ಯಾರಾದ್ರೂ ಬರ್ತೀರಪ್ಪ ಅಂತಂದ್ರೆ ನೀವು ನಿಮ್ಮ ಕೈಲಿ ಆಗುತ್ತಂದ್ರೆ ವಾಕ್ ಮಾಡಿರಿ, ಇಲ್ಲ ನಿಮ್ಮ ಹತ್ರ ರೊಕ್ಕ ಅದಪ್ಪ ಅಂತಂದ್ರೆ ಬೇಕಾದ್ರೆ ನೀವು ಹೆಲಿಕಾಪ್ಟ್ರಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಒಳ್ಳಪ್ಪ ಹೆಲಿಕಾಪ್ಟರ್ನಾಗ ಹೋಗ್ಬಿಡಿ. ಆದ್ರೆ ಈ ಥರ ಮೂಕ ಪ್ರಾಣಿಗಳಿಗೆ ಹಿಂಸೆ ಮಾತ್ರ ದಯವಿಟ್ಟು ಯಾರು ಕೊಡೋಕೆ ಹೋಗ್ಬಿಡ್ರಿ. ಸ್ನೇಹಿತರೆ, ಇನ್ನೂ 2.5 ಕಿಲೋಮೀಟ್ರ್ ಐತೆ. ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟತೆ, ಆಗ್ತಾನಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಹೆಂಗೋ ಮ್ಯಾನೇಜ್ ಮಾಡ್ಕೊಂಬಂದ್ವಿ, ಇವಾಗಂತೂ ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟೈತಿ, ಆಗ್ತಾನಿಲ್ಲ. ಇವಾಗ ಏನಂದ್ರೆ ಒಂದೊಂದೇ ಒಂದೊಂದೇ ಬಿಸಾಡ್ಬೇಕಂತ ಅಷ್ಟೊಂದು ಸಿಟ್ಟು ಬರಕ್ಕೆ ಬಂದೈತಿ. ಲಗೇಜ್ನ ಯಾಕೆ ಇಷ್ಟು ತೊಗೊಂಬಂದ್ಯಪ್ಪ ಅಂತಂದು. ಬರೀ ನಡ್ಕೊಂಬಂದ್ರೆ ಸಾಕಾಗಿರೋದು, ಒಂದು ಪವರ್ ಬ್ಯಾಂಕ್ ಅಂತ ಇಟ್ಕೊಂಡು ಚಾರ್ಜರಿಗೆ ಒಂದು ಇಟ್ಕೊಂಬಂದ್ರೆ ಸಾಕಾಗಿರೋದು. ಬಟ್ಟೆ ಹಾಕ್ಬೇಕಿತ್ತಪ್ಪ, ಡೈರೆಕ್ಟ್ ಅವನೇ ಇಲ್ಲಿಗೆ ಹಾಕ್ಕೊಂಬಂದ್ರೆ ಆಗಿರೋದು ಅಂತ ಇವಾಗ ಅನ್ಸಕುಂತೈತಿ. ಭಾಳ ಅಂದ್ರೆ ಭಾಳ ಸುಸ್ತಾಗ್ಬಿಟ್ಟೈತಿ. ಇನ್ನು ಎಷ್ಟು ಇಲ್ಲಿಂದ 2.5 ಕಿಲೋಮೀಟ್ರ್ ಐತಿ. ಮಿನಿಮಮ್ ಅಂದ್ರೆ 1ರಿಂದ 2 ತಾಸು ಬೇಕು 2.5 ಕಿಲೋಮೀಟ್ರ್ ಹೋಗಕ್ಕೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಏನು ಸುಸ್ತು ಅನಿಸ್ಲಿಲ್ಲ, ಮಾಯ ಬರ್ತಾಂಗೆಲ್ಲ ಏನಪ್ಪ ಅಂದ್ರೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಆದಂಗೆಲ್ಲ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ ಆಕುಂತಿಲ್ಲ. ಅವಾಗಿಂದ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಸುಸ್ತಾಗಿ ಕುಂತ್ಬಿಡ್ತಿ. ಇನ್ನೂ 2.5 ಕಿಲೋಮೀಟ್ರ್ ಐತಿ. ಮಹಾದೇವ್ ನೀನೇ ಶಕ್ತಿ ಕೊಡ್ಬೇಕಪ್ಪ, ನೀನೇ ಕರ್ಸ್ಕೊಬೇಕಪ್ಪ ನಮ್ಮನ್ನ. ನಾವು ನಿನ್ನ ನಂಬಿಕೆ ನಿನ್ನ ನಂಬಿ ಬಂದಿದ್ದೀವಿ, ನೀನೇ ನಮ್ಗೆ ಶಕ್ತಿ ಕೊಡ್ಬೇಕು ಮೇಲೆ ಕರ್ಸ್ಕೊಳಕ್ಕೆ. ಜೈ ಹರ ಹರ ಮಹಾದೇವ್. ರೂಟು ಹಂಗೆ ಹೋಕತಿ. ನಾವೇನು ಮಾಡೀವಿ ಅಂದ್ರೆ ಶಾರ್ಟ್ಕಟ್ ಹಿಂಗೆ ಫುಲ್ ಹೈ ಇತ್ತು ಗುಡ್ಡ ಹತ್ಕೊಂಬಂದೀವಿ. ನೋಡ್ರಿ ನಿಮ್ಗೆ ಹೆಂಗೈತಿ ಡಿಪ್ ಐತೆ ನೋಡ್ರಿ, ಇದು ಭಾಳ ಭಾಳ ಡಿಪ್ ಐತಿ. ಭಾಳ ಅಂದ್ರೆ ಭಾಳ ಕಷ್ಟ ಆಗತ್ತೆ ಹತ್ತಕ್ಕೆ. ನಿಮ್ಗೆ ಆದ್ರೆ ಹತ್ರ, ಇಲ್ಲಾಂದ್ರೆ ನಾರ್ಮಲ್ ರೋಡ್ನಾಗ ಹೋದ್ರು ಹೋಗ್ಬೋದು. ಇದು ಸ್ವಲ್ಪ ನಾವು ಶಾರ್ಟ್ಕಟ್ ಅಂತಂದು ಬಂದೀವಿ. ಇನ್ನೊಂದೇನಪ್ಪ ಅಂತಂದ್ರೆ ಲಗೇಜ್ ಯಾವ ಥರ ಇರ್ಬೇಕಂದ್ರೆ, ಇಲ್ಲಿ ನೋಡ್ರಿ, ಲಗೇಜ್ ಇಷ್ಟೇ ಇರ್ಬೇಕು. ಇದು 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 ಇಷ್ಟು ಲಗೇಜ್ ಇತ್ತಂದ್ರೆ ನಿಮ್ಮ ಜೀವನ ಇಲ್ಲಿ ನೀವೇನು ದರ್ಶನ ಇಲ್ಲೇ ಆಗುತ್ತೆ ದಾರ್ಯಾಗ ನಿಮ್ಗೆ. ನೀವೇ ಕೇದಾರನಾಥ ಏನು ಹೋಗ್ಬೇಕಂತೇನಿಲ್ಲ.
ಅದಕ್ಕೆ ಕಂಡ್ರಲ್ಲ ನಾನು ಹೇಳ್ದೆ ಹೋಗ್ಬೇಕಾರ್ದೆ,
ಏನು ಕೇಳ್ರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಸುಮ್ಕಿರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ.
ನಾನು ಹೊರಡ್ಬೇಕಾದ್ರೆ ಹೇಳ್ದೆ ಕಂಡ್ರಲ್ಲ, ಬೇಡ ಬೇಡ ಅಂತೇಳಿ.